ನಿನ್ನೆ ಯಾಕೆ ನಮ್ಮಂತ ಬಂದಿರಲಿಲ್ಲ? ಎಲ್ರಿಗೂ ನಮಸ್ಕಾರ, ನಮ್ಮ sirahudugaru ಚಾನಲ್ಗೆ ಸ್ವಾಗತ. ಮತ್ತು ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಮತ್ತು ನಮಗೆ ಸಪೋರ್ಟ್ ಮಾಡಿ. ಏನು ಗೊತ್ತಾ, ಇವನು ನಮ್ಮ ಮನೆ ಕಡೆಗೆ ಬರಲ್ಲ ಇತ್ತೀಚೆಗೆ, ನನ್ನ ಮೇಲೆ ಪ್ರೀತಿನೇ ಇಲ್ಲ. ಎಲ್ಲ ಸುಳ್ಳು. ದಿನಕ್ಕೆ ಒಂದ್ಸಲನಾದ್ರೂ ಬರ್ತೀನಿ, ಏನೋ ಎರಡು ದಿನ ಬಂದಿಲ್ಲ. ಹೆಂಗ್ ಹೇಳ್ತಾವ ನಾಳೆ? ಏ ಕಾಡ್ ಪಾಪ, ಇತ್ಲ ತಿರ್ಗ್ ನೋಡಿಲ್ಲಿ. ಏ ಯಾಕಲ್ಲ ಕಾಡ್ ಪಾಪ ಹಂಗ ಹೇಳ್ತಿದ್ಯಾ? ಯಾಕಲ್ಲ ಏನಾತ? ಯಾ ನೋಡ ಚಿಂಟು, ನೀನ್ ನನ್ನ ಕಾಡ್ ಪಾಪ ಕಾಡ್ ಪಾಪ ಅಂದು ಅಂದು ಎಲ್ಲಾರು ಊರಾಗಿರೋರೆಲ್ಲ ಕಾಡ್ ಪಾಪ ಪಿಳ್ಳೆರಾಯ ಅಂತಾರೆ ಕಣ. ನೀನು ಅರ್ಧ ಎಲ್ಲರಿಗೂ ಸದ್ರ ಮಾಡ್ಕೊಡ್ತೀಯ ನನ್ನ. ನಿನ್ ತಕ್ಕಿ ನಾನು ಆಟಾಡಕ್ ಬರಲ್ಲ ಅದಕ್ಕೆ. ಯಾಯ್ ಕಿರಣ, ಏನಲ್ಲ, ನಾನು ನಿನ್ನ ಪ್ರೀತಿಯಿಂದ ಕೂಗಿರೆ ನಾನು ನಿನ್ನನ್ನು ಸದ್ರ ಮಾಡ್ಕೊಡ್ತೀನಿ. ಎಷ್ಟೋ ಸಲ ನೀನನ್ನು ಬೈಬೇಕಾರೆ ಒಯ್ಬೇಕಾರೆ ಯಾರನ ನಿನ್ನ ಪರವಾಗಿ ನಿಂತು ಜಗಳ ಮಾಡ್ತೀನಿ ನೋಡು, ಅದಕ್ಕೆ ಅನ್ಬೇಕಾಗಿದ್ದೆ ಹೇಳಪ್ಪ. ಇವಾಗ ಯಾರ್ಯಾರು ನಿನ್ನನ್ನು ಬೈಯೋದು, ಯಾರೇನಂತಾರೆ ನಿನ್ನ? ಹುಡುಗರೆಲ್ಲ ಆಡಿಸ್ಕೊಂತಾರೆ, ಏಟಿಟ್ಟು ಹುಡುಗರೆಲ್ಲ ಕಪ್ಪರಾಯ ಅಂತಾರೆ, ನಂಗೆ ಪಿಳ್ಳೆರಾಯ ಅಂತಾರೆ, ಕಾಡ್ ಪಾಪ ಅಂತಾರೆ. ಆಕೆ ಬೈದ್ರೆ ನಿನ್ ಫ್ರೆಂಡು ಮಾತ್ರ ಚಿಂಟು ಅನ್ಬೋದು, ನಾವೆಲ್ಲ ಅಮ್ಮಂಗೆಲ್ವೇ ಅಂತಾರೆ. ಕಿರಣ ಎದ್ರಕಬೇಡ, ಇಲ್ಲಿ ನೋಡಿಲ್ಲಿ. ಆ ಅವ್ರ ಏನೋ ಇನ್ನೊಂದ್ಸಲ ಅಂದ್ರೆ ಹೇಳು, ಏನಿಲ್ಲ ಅಲ್ಲ ಕಿತ್ಬಿಡ್ತೀನಿ, ಕಲ್ ತಗೊಂಡೆ ಅದೇ ಓಡ್ ಬಂದ್ಬಿಡ್ತೀನಿ, ಇಲ್ಲ ಸರ್ ಏ ಜಗಳ ಮಾಡ್ತೀನಿ. ನನ್ನ ಫ್ರೆಂಡ್ನ ನಾನು ಮಾತ್ರ ಅನ್ಬೇಕು, ಬೇರೆ ಯಾರು ಅಮ್ಮಂಗಿಲ್ಲ. ಓಹೋ, ನೀನು ನೋಡು ಕಪ್ಪೆ ಮೂತಿ ಇಕ್ಕೊಂಡಂಗೆ ಇಕ್ಕೊಂಡು ಕೂಗಬೇಡ, ನಕ್ಕೆ ಇಲ್ವಾ ಹೇಳು. ಅವಾಗ ಬೇಜಾರಾಗೈತಿ. ಅಳ್ಬೇಡ ಕಾಣೋ ಸುಮ್ಕಿರೋ ನನ್ನ ಮುದ್ದಿನ ರಾಜ, ಅಳ್ಬೇಡ ಕಾಣೋ ಸುಮ್ಕಿರೋ, ನಿಂಗೆ ಚಡ್ಡಿನಾದ್ರೂ ಹೊಲಿಸ್ತೀನಿ, ಅಳ್ಬೇಡ ಕಾಣೋ ಸುಮ್ಕಿರೋ. ಏ ಹಂಗೆ ಹಾಡು ಹೇಳೋದು ತಪ್ಪು ತಪ್ಪು ಹೇಳ್ತಿದೀಯ. ಏ ನಮ್ಗೆ ಹೇಳಕ್ ಬರ್ಲಿಲ್ಲ, ಅದಕ್ಕೆ ನಾನು ಹಂಗಂದೆ. ಯಾ ಅಪ್ಪಯ್ಯ, ಹಬ್ಬಕ್ಕೆ ಬಟ್ಟೆ ತಗೊಂಬಕ್ ಬರಲ್ವೇ? ಇವಾಗ ನಮ್ಮಮ್ಮ ಕೊಡ್ಸಲ್ಲ, ದುಡ್ಡಿಲ್ಲ ದುಡ್ಡಿಲ್ಲ ಅಂತಂದು ಓಡಾಡ್ತೈತ್ ಕಣ. ಯಾಯ್ ಯಾಕೆ ಚಿಂತೆ ಮಾಡ್ಚ, ನಿಮ್ಮ ಅಮ್ಮ ಇನ್ನೇನು ಕೇಳಕ್ ಹೋಗ್ಬೇಡ, ನಾನೇ ಕೊಡಿಸ್ತೀನಿ ಬಾ. ನಾನು ನಿನ್ ಪ್ರಾಣ ಸ್ನೇಹಿತ, ಸರಿನೇ? ನೀನು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ಯೋ ಗೊತ್ತಿಲ್ಲ, ಆದ್ರೆ ನಾನು ನಿನ್ ಮೇಲೆ ಜಾಸ್ತಿ ಪ್ರೀತಿ ಇಟ್ಟಿದ್ದೀನಿ ಗೊತ್ತೇ. ಆ ಏನೇ ತಗೊಂಡ್ರು ಏನೇ ತಿಂದ್ರು ನಿನ್ ನಿನ್ಗೆ ಅಂತ ಇಕ್ತೀನಿ ನೋಡು, ಅದಕ್ಕೆ ನೋಡು ನೀನು. ಹಾಯ್, ನಿನ್ ತಗಿಸ್ಕೊಂಡ್ರು ನಮ್ಮ ಅಮ್ಮ ಬೈತೈತಿ, ಪಾಪ ಹುಡುಗನ್ ತೆಗಿ ಇಸ್ಕೊಂಡ್ ಇಸ್ಕೊಂಡು ಬಟ್ಟೆ ತಗೊಂತೀಯ, ಕೊಡಲ್ಲ ಏನಿಲ್ಲ. ಪಾಪ ಗುಂಡಜ್ಜಿ ಒಂದ್ ಸಂಪಾದನೆ ಮಾಡ್ಬೇಕು, ಅವ್ರ ಅಪ್ಪ ಅಮ್ಮ ಏನ್ ಕೊಡ್ತಾರೆ ದುಡ್ಡ, ವರ್ಷಕ್ಕೊಂದ್ಸಲಿನ ಹಿಂಗ್ ಬರ್ತಾರೆ ಅಂತ. ಯಾಯ್ ಕಿರಣ, ಈ ಹಬ್ಬಕ್ಕೆ ನಮ್ಮ ಅಮ್ಮ ಏನು ನಮ್ಮ ಅಪ್ಪ ಬರ್ತಾರ ಕಣೋ, ಯುಗಾದಿ ಹಬ್ಬದಾಗೆ ಅವ್ರಿಲ್ದಲ್ಲೇ ಹಬ್ಬ ಮಾಡಕ್ಕಾಗ್ತೈತೆ, ನಮ್ಮ ಅಮ್ಮನು ಬರ್ತೈತೆ ಗೊತ್ತೇ.
ಹೌದೇನ್ಲ? ನಮ್ಮ ಅಪ್ಪಯ್ಯ ನಮ್ಮಮ್ಮ ತಿಮ್ಮದೆಲ್ಲ ತಕೊಂಬರ್ತಾರೆ, ಅದೆಲ್ಲ ಕೊಡ್ತೀನಿ. ಆಮೇಲೆ ಏನನ್ನ ಜ್ಯೂಸು ಎಲ್ಲ ತಕೊಂಡ್ ಬರ್ತಾರೆ ಹೇಳು. ಆ ಈ ಹಬ್ಬ ಸಖತ್ತ ಮಾಡ್ಬೇಕು ಈ ಸಲ. ನಮ್ಮ ಮನೆಗೆ ಒಬ್ಬಟ್ಟು ಸುಡ್ತೀವಿ, ನಿಮ್ಮ ಮನೆಗೆ ಏನು ಮಾಡ್ತೀರಾ? ನಮ್ಮಮ್ಮ ಹೇಳೈತೆ ಕರ್ಗಡ್ ಮಾಡ್ತೀನಿ ಅಂತಂದು. ಯಾಕೆ ಒಬ್ಬಟ್ಟು ಸುಡಲ್ವೇ? ಯಾ, ನಮ್ಮಮ್ಮಗೆ ಕರ್ಗಡ್ ಬಂದ್ರೆ ಇಷ್ಟ, ಒಬ್ಬಟ್ಟು ಅಂದ್ರೆ ಇಷ್ಟ ಇಲ್ಲ. ಆದ್ರೂ ಒಂದು ಹತ್ತಿಪ್ಪತ್ತು ಒಬ್ಬಟ್ಟು ಮಾಡಿ ಇನ್ ಮಿಕ್ಕಿದವೆಲ್ಲ ಕರ್ಬ ಕರ್ಗಡ್ ಮಾಡೋಣ ಅಂತಂದು ಹೇಳೈತ್ ನಮ್ಮಮ್ಮಯ್ಯ. ನನ್ಗೆ ತಂದು ಕೊಡ್ಬೇಕು ಹಂಗ? ಆಮೇಲೆ ಅಮ್ಮಿ ಬತ್ತೈತೆ, ಅಮ್ಮಿಗೂ ತರ್ಬೇಕು, ಸರಿನಾ? ಅಯ್ಯ, ನಿನ್ಕಿನ್ನ ಹೆಚ್ಚನ ಕರ್ಗಡ್ದು ತಂದ್ಕೊಡ್ತೀನಿ ಯಾರು. ಹ್ಮ್ ಅವತ್ತು ಬಟ್ಟೆ ತಗೊಂಡು ಇಬ್ರು ಒಂದೇ ತರ ತಗೊಂಬನ ಹೆಂಗ? ಹ್ಞೂ, ಇಬ್ರು ಒಂದೇ ತರ ಕಟಿಂಗ್ ಮಾಡ್ಸೋಣ. ನೋಡ್ದಾರಲ್ಲ ಆ ಶಾಕ್ ಆಗ್ಬೇಕು ನಮ್ಮಿಬ್ರು ನೋಡಿ. ಆಮೇಲೆ ಇನ್ನೊಂದು ಗೊತ್ತೇನ ಚಿಂಟು, ಅದೇ ಹಾಡೈತಲ್ಲ, ಯುಗ ಯುಗಾದಿ ಕಳೆದರು ಹೊಸ ಯುಗಾದಿ ಬರುತ್ತಿದೆ, ಆ ಹಾಡಿಗೆ ನಾನು ನೀನು ಇಬ್ರು ಸೇರಿ ಡ್ಯಾನ್ಸ್ ಮಾಡೋಣ. ಹ್ಞೂ ಸರಿ ಆಯ್ತು ಹೇಳು, ಮಾಡೋಣ. ಈ ಸಲ ಅಮ್ಮಿ ಬರ್ಬೇಕು, ಅಮ್ಮಿನ್ ಬಂದ್ರೆ ಸರಿಯಾಗಿ ಆಡಿಸ್ಕೊಂತೀನಿ. ಆ ಪಿಳ್ಳೆ ಹೋಗಿ ಊರಕ್ಕೆ ಹೋಗಿ ಸೇರ್ಕೊಂಡೈತಲ್ಲ, ಅವಾಗ ನಮ್ಮ ಜೊತೆಗೆ ಓಡಾಡ್ತಿತ್ತು ನೋಡು, ನಾವು ನೆನಪೇ ಆಗಲ್ಲ. ಫೋನ್ ಮಾಡಿದ್ರು ಫೋನಾಗೆ ಮಾತಾಡೋದೇ ಇಲ್ಲ, ಬರೀ ಗುಂಡ ಜಿತ್ತಾಗೆ ಮಾತಾಡ್ತೈತಿ. ಆಮೇಲೆ ಚಿಂಟು ಏನ್ ಮಾಡ್ತಾವನಿ ಅಂತ ಮಾತ್ರ ಕೇಳ್ತೈತ್ ಕಣೋ ಅಷ್ಟೇ, ಅಂತ ಮಾತಾಡೋದೇ ಇಲ್ಲ. ಪಿಳ್ಳೆ ಬರ್ಲಿ. ಆಯ್ ಏನ ಚಿಂಟು, ಆ ಹುಡುಗಿನ ಪಿಳ್ಳೆ ಪಿಳ್ಳೆ ಅಂತ್ಯ, ದೊಡ್ಡಳಾದ್ಮೇಲೂ ಹಂಗೆ ಪಿಳ್ಳೆ ಪಿಳ್ಳೆ ಅನ್ನು. ಮದ್ವೆ ಮಾಡ್ಕೊಂಡು ಹೋಗ್ತೈತಲ್ಲ ಗಂಡದ ಮನೆಗೆ ಯಾವಾಗ್ಲೂ ಪಿಳ್ಳೆ ಪಿಳ್ಳೆನೇ ಅನ್ನು. ಹ್ಞೂ ಅವಾಗ್ಲೂ ಅಂತೀನಿ ಪಿಳ್ಳೆನೇ ಅಂಬೋದು. ಆ, ಗಂಡ ಏನೋ ನಂದು ಏನಲ್ಲ ಜಾಡ್ಸೋದಿದ್ದೀನಿ. ಓಹೋ, ಜಾಡ್ಸಲ್ಲ ಒದಿಯಲ್ಲ, ಯಾ ಆಡಿಸ್ಕೊಂತೀನಿ. ನಾನು ಸಣ್ಣ ಹುಡ್ಗಿಂದ ಹಂಗೆ ಕರೆಯೋದು ಅಂತಂದು. ಓ ಪಿಳ್ಳೆ ಪಿಳ್ಳೆ ಅಂದ್ರೆ ನನಗೆ ಸಮಾಧಾನ. ನಮ್ಮ ಗುಂಡಜ್ಜಿನೇ ಅಂತೀನಿ ಒಂದೊಂದ್ಸಲಿ, ಏ ಹೋಗ್ ಪಿಳ್ಳೆ, ಏ ಬಾರ್ ಪಿಳ್ಳೆ ಅಂತೀನಿ ಗೊತ್ತೇ. ನಂಗೆ ಇಷ್ಟ ಪಿಳ್ಳೆ ಅಂತ ಕರೆಯಕ್ಕೆ. ನಿನ್ನ ಕೈ ಮುಗಿತ್ನಪ್ಪ, ನನಗೆ ಮಾತ್ರ ಪಿಳ್ಳೆ ಪಿಸ್ಕೊಂತೆಲ್ಲ ಕರಿಯಕ್ ಹೋಗ್ಬಿಡಪ್ಪ ಸ್ವಾಮಿ. ಕಿರಣ ಅಂತ ಕರಿಯೋ ಸಾಕು, ಆಮೇಲೆ ಕಪ್ಪೆ ರಾಯ ಕಪ್ಪೆ ಮೂತಿ ಅಂತೆಲ್ಲ ಕರಿಬೇಡ ನೀನು. ಅದು ನಿನ್ ಮೇಲೆ ಪ್ರೀತಿ ಜಾಸ್ತಿ ಆದಾಗ, ಆಮೇಲೆ ಸಿಟ್ಟಿಲ್ದಾಗ ನಿನ್ನ ಹಂಗಮ್ಮದು ಕಪ್ಪೆ ರಾಯ ಪಿಳ್ಳೆ ರಾಯ ಕಾಡ್ ಪಾಪ ಅಂತಂದು ಅದು ಪ್ರೀತಿಯಿಂದ ಕರೆಯೋದು ಗೊತ್ತೇ. ಒಂದೊಂದ್ಸಲ ನಿನ್ ಪ್ರೀತಿನೇ ಆ, ಒಳ್ಳೆ ಅಳು ಬರಂಗ್ ಮಾಡ್ತೀವಿ ಸುಮ್ಮನಿರಪ್ಪ. ಪಾಪ ಕಣ ಮಂಜ, ನಮ್ಮಂತಕ್ ಬರ್ತೀನಿ ಆಟ ಆಡಕ್ಕೆ ಅಂತಿತ್ತು, ನಮ್ಮಂತಕ್ ಹೋಗಿದ್ರೆ ಸರಿಯಾಗಿ ಬೈಕಂತೈತಿ, ಎಲ್ಲಾಗ ಹೋಗಿ ಅವನೇ ಅಂತಂದು. ಅವನಿಗೆ ಗೊತ್ತಿರ್ತೈತೆ ಹೇಳು, ಚಿಂಟು ಮಂತಾಗಿರ್ತಾನೆ ಅಂತ. ನೋಡು, ಅವನಿಗೆ ಹೇಳಿದೀನಿ ಬಾರ ನಮ್ಮಂತಕ್ಕೆ ಅಂತ, ಬರೋದೇ ಇಲ್ಲ ಕಣೋ. ನಮ್ಮಂತಕ್ ಬಂದ್ರೆ ನಮ್ಮ ಅಜ್ಜಿ ಎಲ್ಲಿ ಬೈತೈತೆ ಅಂತಂದು ಬರೋದೇ ಇಲ್ಲ ನಮ್ಮಂತಕ್ಕೆ.